ಬಾಬಾ, ಯಾಕೋ ಏನೋ ಜೀವನದಲ್ಲಿ ಏನೂ ಸರಿಯಿಲ್ಲವೆಂದೆನಿಸುತ್ತಿದೆ. ತಂದೆ, ಕೆಲವು ಬಾರಿ ಮನಸ್ಸು ಗಾಬರಿಯಾಗತ್ತೆ. ಎಷ್ಟೇ ಪ್ರಯತ್ನ ಪಟ್ಟರೂ ಮುಂದೇನು ಜೀವನ ಹೇಗೆ ಅನ್ನುವ ಭವಿಷ್ಯದ ಆಲೋಚನೆಗಳು ನನ್ನನ್ನು ದುರ್ಬಲಗೊಳಿಸುತ್ತಿವೆ. ತಂದೆ, ನನ್ನ ಕನಸು, ನನ್ನ ಶ್ರಮ ಎಲ್ಲವೂ ದಾರಿಯ ಮಧ್ಯದಲ್ಲಿ ನಿಂತಿದೆ ಅನ್ನಿಸ್ತಾ ಇದೆ. ಶುರುವಾಗುವ ಮುನ್ನವೇ ಅಂತ್ಯವಾಗಿದೆ ಅನ್ನೋ ರೀತಿಲಿ. ಮಗು, ಇದೇ ನಿನ್ನ ಬಹಳ ದೊಡ್ಡ ತಪ್ಪಾಗಿದೆ ಕಂದ. ಎಲ್ಲವೂ ನಿನ್ನ ಕೈಯಲ್ಲೇ ಇದೆ ಅಂದುಕೊಳ್ಳುತ್ತೀಯ. ಹಾಗಾಗಿಯೇ ಮುಂದಿನ ಭವಿಷ್ಯದ ಅನಿಶ್ಚಿತತೆ ನಿನ್ನನ್ನು ಕಾಡುತ್ತಿದೆ ಕಂದ, ನಿನ್ನನ್ನು ದುರ್ಬಲಗೊಳಿಸುತ್ತಿದೆ. ನೀನು ನನ್ನ ಮೇಲೆ ಭರವಸೆ ಇಟ್ಟು ಪೂರ್ಣವಾಗಿ ಶರಣಾದರೆ ಭವಿಷ್ಯದ ಭಯ, ಚಿಂತೆ ತನ್ನಿಂದ ತಾನೇ ದೂರವಾಗುತ್ತದೆ. ನಿನ್ನ ಕೆಲಸ ಪೂರ್ಣ ಪ್ರಮಾಣದಲ್ಲಿ ಪ್ರಯತ್ನ ಪಡುವುದು. ನನ್ನಿಂದಾಗುವುದಿಲ್ಲ ಅನ್ನುವ ಅಸಮರ್ಥತೆಯಲ್ಲ, ನನ್ನಿಂದ ಆಗುತ್ತದೆ ಎನ್ನುವ ಸಮರ್ಥತೆಯಿಂದ. ಆಗ ನಿನ್ನ ಭವಿಷ್ಯದ ಪೂರ್ಣ ಭಾರವನ್ನು ನಾನು ಹೊರುತ್ತೇನೆ. ಕರ್ಮ ಮಾಡು, ಫಲದ ಚಿಂತೆ ಮಾಡಬೇಡ. ನಾನು ಎಂದಿಗೂ ನಿನ್ನ ಜೊತೆಯೇ ಇರುವೆ. ಬಾಬಾ, ಹಾಗಾದರೆ ಕೆಲವು ಬಾರಿ ನನ್ನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಮೂಡುತ್ತದೆ, ಒಳ್ಳೆಯ ಜನರಿಗೇ ಏಕೆ ಕೆಟ್ಟದಾಗುತ್ತದೆ ಎಂದು. ನಿಷ್ಠೆಯಿಂದ ನಡೆಯುವವರಿಗೇ ಕಷ್ಟ ಜಾಸ್ತಿ, ಒತ್ತಡದಿಂದ ಇರುತ್ತಾರೆ ಏಕೆ ತಂದೆ? ಮಗು, ನಿನಗೆ ಅನ್ನಿಸುತ್ತಿದೆ ಒಳ್ಳೆಯವರಿಗೆ ಒಳ್ಳೆಯ ಕಾಲವಿಲ್ಲ ಎಂದು, ಒಳ್ಳೆಯ ಪ್ರಯತ್ನ ವ್ಯರ್ಥ ಎಂದು. ಮಗು, ನಿಜವಾದ ವಾಸ್ತವ ಸತ್ಯ, ಯಾವುದೇ ಒಳ್ಳೆಯ ಕೆಲಸ, ಉದ್ದೇಶ ಎಂದಿಗೂ ನಾಶವಾಗುವುದಿಲ್ಲ ಕಂದ. ಅದರ ಫಲ ತಡವಾಗಿರಬಹುದು ನಿಜ, ಆದರೆ ಸರಿಯಾದ ಸಮಯದ ನಿರೀಕ್ಷೆ ಮಾಡುತ್ತದೆ. ಕೆಟ್ಟ ಜನರು ಅವರ ಉದ್ದೇಶ ಸ್ವಲ್ಪ ಸಮಯದವರೆಗೂ ಗೆದ್ದಂತೆ ಚೆನ್ನಾಗಿರುವಂತೆ ಕಾಣುತ್ತದೆ ನಿಜ, ಆದರೆ ಅವರ ಗೆಲುವು ಸ್ಥಿರವಲ್ಲ. ಏಕೆಂದರೆ ಅಧರ್ಮದ ಅಂತ್ಯ ಎಂದಿಗೂ ಆಗುತ್ತಲೇ ಇದೆ. ಇದು ಮುಂಚಿತವಾಗಿಯೇ ಬರೆದಿರುತ್ತದೆ ಕಂದ. ಒಳ್ಳೆಯ ಮನುಷ್ಯನ ದಾರಿ ಕಠಿಣತೆಯಿಂದ, ಸಮಸ್ಯೆಗಳಿಂದ ಏಕೆ ತುಂಬಿರುತ್ತವೆ ಎಂದರೆ, ಏನಾದರೂ ವಿಶೇಷವಾದುದನ್ನು, ಉತ್ತಮವಾದುದನ್ನು ನೀಡುವ ಮುಂಚೆ ನನ್ನ ಪರೀಕ್ಷೆಗಳು ಎದುರಾಗುತ್ತವೆ ಕಂದ. ಕಠಿಣತೆಗಳು, ಸಮಸ್ಯೆಗಳು ಇವು ಶಾಪವಲ್ಲ, ಶಿಕ್ಷೆಯಲ್ಲ. ಇದು ನಿನಗೆ ನಾನು ನೀಡುತ್ತಿರುವ ಜೀವನದ ತರಬೇತಿಯಾಗಿದೆ. ನಾಳೆಯ ಜವಾಬ್ದಾರಿಗಾಗಿ ನಿನ್ನನ್ನು ತಯಾರು ಮಾಡುತ್ತಿದೆ ಕಂದ. ಮಗು, ನಿನಗೆ ಯಾವಾಗಲಾದರೂ ಅನ್ನಿಸಿದರೆ ಒಳ್ಳೆಯದಕ್ಕೆ ಬೆಲೆ ಇಲ್ಲವೆಂದು, ಕೆಟ್ಟವರೇ ಗೆಲ್ಲುವುದು ಅನ್ನಿಸಿದರೆ ನೆನಪು ಮಾಡಿಕೊ, ಅವರ ಗೆಲುವು ಕೆಲವೇ ಕ್ಷಣಗಳದ್ದು. ಆದರೆ ನಿನ್ನ ಉತ್ತಮ ಉದ್ದೇಶದ ಒಳ್ಳೆಯ ಕರ್ಮಗಳು ಎಂದಿಗೂ ನಿನ್ನ ಜೊತೆ ನಿಲ್ಲುತ್ತವೆ ನನ್ನ ಮೂಲಕ ಕಂದ. ಮಗು, ನಾನು ಸದಾ ನಿನ್ನ ಜೊತೆಯೇ ಇದ್ದೇನೆ. ನನ್ನ ಆಶೀರ್ವಾದ ಸದಾ ನಿನ್ನ ನಿನ್ನ ಕುಟುಂಬದ ರಕ್ಷಣೆ ಮಾಡುತ್ತಿದೆ. ಈ ಸಮಯ ನಿನ್ನೊಳಗಿನ ಧೈರ್ಯವನ್ನು ಹಿಡಿದಿಟ್ಟುಕೊಳ್ಳುವುದು ಕಂದ. ನಿನ್ನ ಭಾಗ್ಯದ ಮೇಲೆ ವಿಶ್ವಾಸವಿಡು. ನಿನ್ನ ಉದ್ದೇಶವನ್ನು ಒಳಗಿನಿಂದ ಕೂಡಿಸು. ಹಾಗೆ ಯೋಚಿಸಿ ಮುಂದೆ ಸಾಗು. ಎಲ್ಲರಿಗಾಗಿಯೂ ಒಳ್ಳೆಯದನ್ನೇ ಬಯಸು, ಒಳ್ಳೆಯದನ್ನು ಮಾಡಲು ಹಂಬಲಿಸು, ಪ್ರಕೃತಿಗಾಗಿ ಪ್ರಾರ್ಥಿಸು ಕಂದ. ಒಂದು ಹೊಸ ಜೀವನ ಶುರುವಾಗುತ್ತಿದೆ.
ಹಿಂದೆ ನಿನ್ನ ಜೀವನದಲ್ಲಿ ನಡೆದ ವಿಚಾರಗಳನ್ನು ಬಿಟ್ಟು ಬಿಡು, ಖುಷಿಯಾಗಿರು, ನೋವಿನಿಂದ ಹೊರಗೆ ಬಾ ಕಂದ. ಯಾರ ಬಗ್ಗೆ ಬಹಳ ಚಿಂತಿಸುತ್ತಿರುವೆಯೋ ಅವರನ್ನು ನನ್ನ ಪಾದಗಳ ಮೇಲೆ ಒಪ್ಪಿಸಿ ಅವರಿಗಾಗಿ ಪ್ರಾರ್ಥಿಸು. ನಿನ್ನ ನಗು, ನಿನ್ನ ವಿಶ್ವಾಸ ಹಾಗೆ ಆಶೀರ್ವಾದ ಅವರ ಕಡೆ ಕಳುಹಿಸು. ಅವರಿಗೆ ನೀನು ಏನು ಹೇಳಬೇಕೆಂದು ಅಂದುಕೊಂಡಿರುವೆಯೋ ಅದನ್ನು ನನಗೆ ಹೇಳಿ ನೋಡು. ಜೀವನಕ್ಕಾಗಿ ನಿನ್ನ ಶ್ರೇಷ್ಠ ವ್ಯಕ್ತಿತ್ವವನ್ನು ಹೊರಹಾಕು ಕಂದ. ಹೊಸದನ್ನು ಶುರು ಮಾಡಲು ನಿನ್ನ ವಯಸ್ಸಲ್ಲ, ನಿನ್ನ ನಂಬಿಕೆ, ನಿನ್ನ ಉತ್ಸಾಹ ಮುಖ್ಯವಾಗಿರುತ್ತದೆ ಮಗು. ನೀನು ನನ್ನ ಮುಂದೆ ಕುಳಿತು ಕೇಳಿದ ತಕ್ಷಣ ನಾನು ನಿನಗಾಗಿ ಹೂವಿನ ಆಶೀರ್ವಾದವನ್ನು ನೀಡಲಿಲ್ಲವೆಂದು ನಿರಾಶನಾಗಬೇಡ. ಹೇಗೆ ನೀನು ನಾನು ನಿನ್ನ ಜೊತೆಗಿಲ್ಲವೆಂದುಕೊಳ್ಳುತ್ತೀಯಾ? ನಾನು ಹೂವಿನ ಮೂಲಕ ನಿನಗೆ ಉತ್ತರ ನೀಡಲಿಲ್ಲವೆಂದ ಮಾತ್ರಕ್ಕೆ ನಾನು ನಿನಗೆ ಏನೂ ಮಾಡುತ್ತಿಲ್ಲವೆಂದುಕೊಳ್ಳುತ್ತೀಯಾ? ಮಗು, ನಾನು ನಿನ್ನ ಹಿಂದೆ ಎಲ್ಲ ಸಿದ್ಧತೆಯನ್ನು ಮಾಡುತ್ತಿರುವೆ, ಮುಂದೆ ಮಾರ್ಗದರ್ಶನ ಮಾಡುತ್ತಿರುವೆ. ನಿನ್ನ ಕಷ್ಟ ಕಾಲದಲ್ಲಿ ಕೈ ಹಿಡಿದು ನಡೆಸುತ್ತಿದ್ದೇನೆ. ಇದರ ಅನುಭವವೂ ನಿನಗಾಗಿದೆ ಕಂದ. ನಿನಗೆ ಪ್ರಸಾದ ಕೊಡದೇ ಇದ್ದರೇನಾಯಿತು, ನಾನು ನಿನ್ನ ಜೊತೆಯೇ ಇರುವೆ ಕಂದ. ನಿನ್ನ ವಿಶ್ವಾಸವನ್ನ, ನಿನ್ನ ನಂಬಿಕೆಯನ್ನ ಪರೀಕ್ಷಿಸುತ್ತಿರುವೆ ಅಷ್ಟೇ. ನೀನು ಕೇಳಿದ ಪ್ರಶ್ನೆಗೆ ಉತ್ತರ ಇದೇ ಆಗಿರುತ್ತದೆ. ಈಗ ಹೋಗಿ ನನ್ನನ್ನು ಮತ್ತೊಮ್ಮೆ ಪ್ರಾರ್ಥಿಸಿ ನೋಡು, ನಿನಗೆ ಬೇಕಾದ ಹೂವಿನ ಪ್ರಸಾದ ನಿನಗೆ ಸಿಗುತ್ತದೆ. ನಾನು ನಿನ್ನನ್ನು ಕೊಂಚ ಸಮಯ ಪರೀಕ್ಷಿಸುತ್ತಿರುವೆ ಅಷ್ಟೇ, ಆದರೆ ನಿನಗೆ ಬೇಕಾದ ಎಲ್ಲ ತಯಾರಿಯನ್ನು ನಾನು ಮಾಡುತ್ತಿದ್ದೇನೆ. ನಿನ್ನ ವಿಚಾರಗಳು ಸ್ಪಷ್ಟವಾಗಿರಲಿ. ನೀನು ದೃಢವಾದ ವಿಶ್ವಾಸವಿಟ್ಟು ನನ್ನಲ್ಲಿ ಶರಣಾಗಿರುವೆ ಕಂದ. ನಿನ್ನ ಕನಸಿನ ಜೀವನದ ಹೆಜ್ಜೆ ಇಂದಿನಿಂದಲೇ ಇಡುವ ಪ್ರಯತ್ನ ಮಾಡು ಕಂದ. ಮಗು, ಇಂದು ನಿನಗೆ ನೋವು ಕೊಟ್ಟ ವಿಚಾರಗಳು ನಾಳೆ ನಿನಗೆ ವರದಾನವಾಗುತ್ತವೆ. ನಾನು ನಿನ್ನನ್ನು ಮುಂದೆ ಹೋಗುವುದರಿಂದ ತಡೆಯುತ್ತಿಲ್ಲ, ನಿನ್ನನ್ನು ತಯಾರು ಮಾಡುತ್ತಿರುವೆ. ನಿನ್ನ ಪ್ರತಿಯೊಂದು ವಿಚಾರದಲ್ಲೂ ತಡವಾಗುತ್ತಿರುವುದು ನನ್ನ ಒಂದು ಕಾರಣವಾಗಿದೆ. ಹಾಗೆ ಎಲ್ಲ ಅಡೆತಡೆಯಲ್ಲೂ ನನ್ನದೊಂದು ಕೃಪೆ ಇದೆ. ಇನ್ನು ಸ್ವಲ್ಪ ಭರವಸೆ ಇಟ್ಟು ಮುಂದೆ ಸಾಗು. ನಿನಗಾಗಿ ಬರೆದಿರುವುದು ನಿನ್ನನ್ನು ಹುಡುಕುತ್ತಿದೆ, ನೀನು ಬಯಸಿದ ಭಾಗ್ಯದ ರೂಪದಲ್ಲಿ. ಜಗತ್ತಿನ ಮಾತಿನಿಂದ ನೀನೆಂದಿಗೂ ಕುಗ್ಗಬೇಡ. ಜನರು ಏನು ಹೇಳುತ್ತಿದ್ದಾರೋ ಅದು ಅವರ ಕರ್ಮವಾಗಿದೆ, ಆದರೆ ನೀನು ಏನು ಮಾಡುತ್ತಿರುವೆಯೋ ಅದು ನಿನ್ನ ಧರ್ಮವಾಗಿದೆ. ಈ ಜಗತ್ತಿನಲ್ಲಿ ಎಲ್ಲರೂ ಒಳ್ಳೆಯವರೇ ಸಿಗಬೇಕು, ಇಲ್ಲವೇ ಎಲ್ಲರೂ ನಿನ್ನನ್ನು ಇಷ್ಟಪಡಬೇಕು ಎನ್ನುವುದು ಅಸಂಭವ ಕಂದ. ಜನರ ಮಾತಿನ ಕಡೆ ಗಮನ ಕೊಟ್ಟರೆ ನೀನು ಜೀವನ ಪರ್ಯಂತ ಗೊಂದಲಗಳಲ್ಲೇ ಇರುತ್ತೀಯ. ಇಂದು ನಿನ್ನನ್ನು ದೂರುತ್ತಿರುವವರೇ ನಾಳೆ ನಿನ್ನನ್ನು ಹೊಗಳುವವರು. ಸಮಯ ಬದಲಾದಾಗ ಜನರ ಯೋಚನೆಯೂ ಬದಲಾಗುತ್ತದೆ ಕಂದ. ಎಲ್ಲಿಯವರೆಗೂ ನೀನು ಅವರ ಪರವಾಗಿ ಮಾತನಾಡುವೆಯೋ ಅಲ್ಲಿಯವರೆಗೂ ಆ ಜನರು ನಿನ್ನನ್ನು ಒಳ್ಳೆಯವನು ಎನ್ನುತ್ತಾರೆ. ಅದೇ ನೀನು ನಿನ್ನ ದಾರಿಯಲ್ಲಿ ನಡೆಯಲು ಶುರು ಮಾಡಿದ ತಕ್ಷಣ ಅವರು ನಿನ್ನ ಬಗ್ಗೆ ವಿಮರ್ಶೆ, ಚರ್ಚೆ ಮಾಡಲು ಶುರು ಮಾಡುತ್ತಾರೆ ಕಂದ. ಹಾಗಂತ ಜನರು ನಿನ್ನ ವಿರುದ್ಧ ಮಾತನಾಡುತ್ತಿದ್ದಾರೆ ಎಂದ ಮಾತ್ರಕ್ಕೆ ನೀನು ತಪ್ಪಲ್ಲ. ನಿನ್ನ ಉದ್ದೇಶ, ನಿನ್ನ ದಾರಿ ತಪ್ಪಲ್ಲ.
ಸತ್ಯದ ಮಾರ್ಗದಲ್ಲಿ ಸಾಗುವಾಗ ಜನರ ಗುಂಪಿನ ಕಡೆ ಗಮನ ಕೊಡಬಾರದು. ನಿನ್ನಿಂದ ನಿಯಂತ್ರಿಸಲು ಸಾಧ್ಯವಿಲ್ಲದ ವಿಚಾರಗಳ ಬಗ್ಗೆ ಚಿಂತಿಸಬೇಡ. ಅವುಗಳನ್ನು ನನ್ನ ಪಾದಗಳಲ್ಲಿ ಶರಣಾಗಿಸು. ಇಲ್ಲಿ ಪ್ರತಿಯೊಂದು ನನ್ನ ನಿಯಂತ್ರಣದಲ್ಲೇ ಇದೆ. ನಾನು ನಿನ್ನ ಜೀವನದಲ್ಲಿರುವ ಅನೇಕ ರೀತಿಯ ಅಡೆತಡೆಗಳನ್ನು, ಕೆಟ್ಟದನ್ನು ತೆಗೆದುಹಾಕಲು ನಿನ್ನ ಹಿಂದೆ ಕೆಲಸ ಮಾಡುತ್ತಿದ್ದೇನೆ. ನಿನ್ನ ನಂಬಿಕೆ ಭಯಕ್ಕಿಂತ ಬಲವಾದಾಗ ಅದ್ಭುತ ಚಮತ್ಕಾರಗಳು ಸಂಭವಿಸುತ್ತವೆ. ನಿನ್ನ ಚಿಂತೆಗಳನ್ನು ನನಗೆ ಅರ್ಪಿಸು. ವಿಶ್ವಾಸದಿಂದ ಮುಂದೆ ಸಾಗು. ಪ್ರತಿಯೊಂದು ಹೆಜ್ಜೆಯ ಜೊತೆ ನಾನಿದ್ದೇನೆ ಕಂದ. ಹಿಂದಿನ ದಿನಗಳಲ್ಲಿ ಅನುಭವಿಸಿದ ಭಯ, ಆತಂಕ, ನೋವು, ಚಿಂತೆ ದೂರವಾಗುತ್ತವೆ. ಮುಂದಿನ ದಿನಗಳಲ್ಲಿ ಹೊಸ ಅವಕಾಶ ನೆಮ್ಮದಿ ತರುತ್ತವೆ. ಪ್ರಾಮಾಣಿಕ ಪ್ರಯತ್ನ ಪಟ್ಟರೂ ಗೆಲುವು ಅನ್ನುವುದು ಕೈಜಾರಿ ಹೋಗುತ್ತಿದೆ ಬಾಬಾ. ನಂಬಿಕೆ ಇಟ್ಟ ವಿಚಾರಗಳಲ್ಲಿ ಜನರು ಮೋಸ ಮಾಡಿದ್ದಾರೆ. ಇಂತಹ ಕಷ್ಟ, ದುಃಖ, ಸಮಸ್ಯೆಗಳು ಏಕೆ ಬರುತ್ತಿವೆ ತಂದೆ? ಇದು ಯಾವ ಜನ್ಮದ ಕರ್ಮವೋ ಎಂದೆನಿಸುತ್ತಿದೆ. ಹಿಂದಿನ ಜನ್ಮದ ಲೆಕ್ಕ ಏನೇ ಇರಲಿ ಕಂದ, ಅದನ್ನು ನಾನು ನೋಡಿಕೊಳ್ಳುತ್ತೇನೆ. ಹಾಗಾಗಿ ನಾನು ನಿನ್ನನ್ನು ನನ್ನ ಹಿಡಿತದಲ್ಲಿ ತೆಗೆದುಕೊಂಡು ನಿನ್ನನ್ನು ಮಾರ್ಗದರ್ಶಿಸುತ್ತಿದ್ದೇನೆ. ಮತ್ತೊಮ್ಮೆ ನೆನಪಿಸುತ್ತೇನೆ ಕಂದ, ನಿನ್ನ ನಂಬಿಕೆ ಭಯಕ್ಕಿಂತ ಬಲವಾದಾಗ ನಿನ್ನ ಜೀವನದಲ್ಲಿ ಅದ್ಭುತ ಚಮತ್ಕಾರಗಳು ಸಂಭವಿಸುತ್ತವೆ. ಇದು ನನ್ನ ವಚನವಾಗಿದೆ. ನನ್ನ ಮಾತುಗಳಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ. ಈಗಿನ ನಿನ್ನ ಗೊಂದಲಗಳು ದೂರವಾಗುತ್ತವೆ. ನಿನ್ನ ಅನೇಕ ರೀತಿಯ ಪ್ರಶ್ನೆಗಳಿಗೆ ಮುಂದಿನ ದಿನಗಳಲ್ಲಿ ಉತ್ತರ ಸಿಗುತ್ತದೆ. ಮಗು, ಯಾವುದೇ ಮನುಷ್ಯನ ಪರಿಸ್ಥಿತಿಗಳು ಒಂದೇ ರೀತಿ ಇರುವುದಿಲ್ಲ. ಸುಖವೇ ಇರಲಿ, ದುಃಖವೇ ಇರಲಿ, ಗೆಲುವೇ ಇರಲಿ, ಸೋಲೇ ಇರಲಿ, ಇವೆಲ್ಲವೂ ಜೀವನದ ಚರಣಗಳಾಗಿವೆ ಕಂದ. ಬರುತ್ತವೆ, ಹಾಗೆ ಹೋಗುತ್ತವೆ. ಹಾಗಾಗಿ ಸಮಯ ಸರಿಯಿದ್ದಾಗ ನಾನು ನನ್ನದು ನನ್ನಿಂದಲೇ ಎನ್ನುವ ಅಹಂಕಾರ ಪಡಬೇಡ. ನಿನ್ನ ಸಮಯ ಕೆಲವು ಬಾರಿ ಕೆಟ್ಟದಾಗಿದ್ದಾಗ ಧೈರ್ಯಗೆಡಬೇಡ. ನಾನು ಸದಾ ನಿನ್ನೊಂದಿ ನಾನು ಸದಾ ನಿನ್ನೊಂದಿಗಿದ್ದೇನೆ ಎನ್ನುವುದನ್ನು ಮರೆಯಬೇಡ ಕಂದ. ಜೀವನ ಒಂದು ಜೀವನ ಒಂದು ಚಕ್ರವಿದ್ದಂತೆ ನಿರಂತರವಾಗಿ ತಿರುಗುತ್ತಲೇ ಇರುತ್ತದೆ. ಧೈರ್ಯ, ವಿಶ್ವಾಸ, ನಂಬಿಕೆ, ನಿನ್ನ ಉತ್ತಮವಾದ ಕರ್ಮದ ಸೇವೆಗಳು, ಸರಿಯಾದ ಕರ್ಮದ ಉದ್ದೇಶ. ನೀನು ಎಂಥದ್ದೇ ಪರಿಸ್ಥಿತಿಗಳಲ್ಲಿರಲಿ, ಹಾಗೆ ಎಂಥದ್ದೇ ಸಮಸ್ಯೆಯ ಸುಳಿಗೆ ಸಿಲುಕಿರಲಿ, ಅಲ್ಲಿಂದ ನಿನ್ನನ್ನು ಪಾರಾಗುವಂತಹ ಮಾರ್ಗವನ್ನು ರೂಪಿಸಿಕೊಡುತ್ತದೆ. ನಾನು ಪ್ರತಿ ಕ್ಷಣವೂ ನಿನ್ನ ಜೊತೆಯೇ ಇದ್ದು ಹಂತ ಹಂತವಾಗಿ ನಿನ್ನನ್ನು ಮಾರ್ಗದರ್ಶನ ಮಾಡುತ್ತೇನೆ. ಸರಿಯಾದ ದಾರಿಯನ್ನು ತೋರಿಸುತ್ತಾ ಆ ದಾರಿಯನ್ನು ಸ್ವಚ್ಛಗೊಳಿಸಿ ನಿನಗೋಸ್ಕರ ಸಿದ್ಧಪಡಿಸುತ್ತಿದ್ದೇನೆ ಕಂದ. ನಾನೆಂದಿಗೂ ನಿನ್ನನ್ನಗಲಿಲ್ಲ, ನಿನ್ನೊಳಗಿಂದಲೇ ಕಾರ್ಯನಿರ್ವಹಿಸುತ್ತಿದ್ದೇನೆ. ನಿನ್ನಲ್ಲಿ ಆತ್ಮವಿಶ್ವಾಸ ತುಂಬುತ್ತಾ ನಿನ್ನ ದೇಹಕ್ಕೆ ಆರೋಗ್ಯವನ್ನು ನೀಡುವುದರ ಮೂಲಕ, ನಿನ್ನ ಮನಸ್ಸಿನಲ್ಲಿ ಒಳ್ಳೆಯ ಆಲೋಚನೆಗಳನ್ನು, ದೃಢವಾದ ವಿಶ್ವಾಸವನ್ನು ಮೂಡಿಸುವುದರ ಮೂಲಕ ಭರವಸೆ ತುಂಬುತ್ತಿದ್ದೇನೆ. ನಿನ್ನ ಸುತ್ತ ಇರುವ ಶತ್ರುಗಳನ್ನು ನಿಯಂತ್ರಿಸುತ್ತಿದ್ದೇನೆ ಕಂದ. ಈ ಸಮಯದಲ್ಲಿ ನಿನ್ನ ಪರಿಸ್ಥಿತಿಗಳು ಹೇಗೆ ಇರಲಿ, ಮನಸ್ಸನ್ನು ಸ್ಥಿರವಾಗಿಡು. ನಿನ್ನ ಕರ್ತವ್ಯಗಳಿಂದ ಎಂದಿಗೂ ಹಿಂದೆ ಸರಿಯಬೇಡ. ಇಲ್ಲಿ ಕೆಲವು ಸಂಬಂಧಗಳು ಭಾವನೆಗಳಿಗಿಂತ ಸ್ವಾರ್ಥದಿಂದ ಕೂಡಿವೆ. ಕೆಲವು ಜನರು ಜೊತೆ ಇರುತ್ತಾರೆ ನಿಜ, ಆದರೆ ಯಾವುದಕ್ಕೂ ಸ್ಪಂದಿಸುತ್ತಿಲ್ಲ. ಹಾಗಾಗಿ ಕೆಲವು ಬಾರಿ ಈ ಜಗತ್ತಿನ ಜನರಿಂದ ಮನಸ್ಸಿಗೆ ನೋವುಂಟು ಮಾಡಿಕೊಳ್ಳಬೇಡ ಕಂದ.
ಜನರು ಏನು ಹೇಳುತ್ತಾರೋ ಅದು ಅವರ ಯೋಚನೆಯಾಗಿದೆ, ನಿನ್ನದಲ್ಲ. ನೀನು ಪ್ರತಿ ಚರ್ಚೆಯ ಮೇಲೆ ಗಮನ ಕೊಟ್ಟರೆ ನಿನ್ನ ಮನಃಶಾಂತಿಯನ್ನೇ ಕಳೆದುಕೊಳ್ಳುವೆ. ನೆನಪಿಡು, ಕಮಲ ಹೇಗೆ ಕೆಸರಲ್ಲಿ ಅರಳಿದರೂ ಕೂಡ ಪರಿಶುದ್ಧವಾಗಿರುತ್ತದೆಯೋ ಹಾಗೆಯೇ ನಿನ್ನ ಪರಿಸ್ಥಿತಿಗಳು, ಸಮಸ್ಯೆಗಳ ನಡುವೆಯೂ ನೀನು ಹೊಳಪಿನಿಂದ ಕೂಡಿರು. ಎಲ್ಲವನ್ನ ನನ್ನ ಪಾದಗಳ ಮೇಲೆ ನಂಬಿಕೆ ಇಟ್ಟು ಶರಣಾಗಿಸು. ನೀನು ಧ್ಯಾನ ಮಾಡು, ಕರ್ಮದ ಕಡೆ ಗಮನ ಕೊಡು. ಕರ್ಮದ ಪರಿಣಾಮದ ಚಿಂತೆಯ ಭಾರವನ್ನು ನನ್ನ ಮೇಲೆ ಇಡು. ಏಕೆಂದರೆ ಗೆಲುವು ಲಕ್ಷ್ಯದ ಕಡೆ ಗಮನ ಕೊಟ್ಟರೆ ಸಿಗುತ್ತದೆ. ಭೌತಿಕವಾಗಿ ನಿನ್ನ ಸುತ್ತ ನಡೆಯುತ್ತಿರುವ ಜನರ ಮಾತನ್ನು ತಿರಸ್ಕರಿಸು. ನಿನ್ನ ಲಕ್ಷ್ಯದ ಕಡೆ ಮುಂದೆ ಸಾಗು. ಪ್ರತಿಯೊಂದು ಪರಿಸ್ಥಿತಿಯಲ್ಲೂ ನಾನು ನಿನ್ನ ಜೊತೆ ಇದ್ದೇನೆ ಅನ್ನುವ ನಂಬಿಕೆಯ ಉಪಸ್ಥಿತಿಯೊಂದಿಗೆ ಮುಂದೆ ಸಾಗು. ಅದರ ಅನುಭವವಾಗುತ್ತದೆ ನಿನಗೆ. ನಿನ್ನ ಪ್ರಯತ್ನಕ್ಕೆ ಫಲ ಸಿಗುವ ಸಮಯ ಬಂದಿದೆ ಕಂದ, ಧೃತಿಗೆಡಬೇಡ. ನನ್ನ ಮೇಲೆ ವಿಶ್ವಾಸವಿಟ್ಟಿದ್ದೀಯಾ ಎಂದರೆ ಖಂಡಿತವಾಗಿಯೂ ನೀನಂದುಕೊಂಡದ್ದು ನಡೆದೇ ತೀರುತ್ತದೆ. ಇದು ನಿನ್ನ ಸಾಯಿಯ ವಚನವಾಗಿದೆ. ನನ್ನ ಮಾತುಗಳಲ್ಲಿ ವಿಶ್ವಾಸವಿದ್ದರೆ ಎದ್ದೇಳು, ಕುಗ್ಗಬೇಡ. ಮುಖವನ್ನು ತೊಳೆದು ನನಗೆ ಕೈ ಮುಗಿದು ಮುಂದಿನ ಕೆಲಸವನ್ನು ಮಾಡು. ಖಂಡಿತ ಎಲ್ಲವೂ ಶುಭವಾಗುತ್ತದೆ ಕಂದ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.